ಏನ್ರಿ? ಬೇರೆ ಏನಾದ್ರೂ ಕೊರತೆ ಇದ್ರೆ ಹೇಳಿ.
ಊಟ ತುಂಬ ಚೆನ್ನಾಗಿತ್ತು ಮೇಡಮ್.
<chuckles>
ನೀವು ಹೀಗೆ ಟೇಸ್ಟ್ ಕೊಟ್ಟರೆ ತುಂಬ ಕಸ್ಟಮರ್ಸ್ ಬರ್ತಾರೆ. ಮತ್ತೆ ನಿಮ್ಮ ಹತ್ರ ಏನೋ ಒಂದು ಕೇಳಬೇಕಿತ್ತು, ಅದನ್ನ ಕೇಳ್ಬೋದಾ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಏನ್ ಬೇಕಾದ್ರೂ ಕೇಳ್ರಿ. ಆದ್ರೆ ಸಾಲ ಮಾತ್ರ ದಯವಿಟ್ಟು ಕೇಳ್ಬೇಡಿ.
<laughs> ಅಯ್ಯೋ, ಸಾಲ ಎಲ್ಲ ನಿಮ್ಮ ಹತ್ರ ಕೇಳಲ್ಲ ರೀ.
<laughs>
ನೀವು ಎಷ್ಟು ದಿನದಿಂದ ಈ ಮೆಸ್ ಓಪನ್ ಮಾಡಿ ನಡೆಸ್ತಾ ಇದ್ದೀರಾ?
ಸ್ವಲ್ಪ ದಿನ ಮುಂಚೆನೇ ಈ ಮೆಸ್ಸನ್ನ ಸ್ಟಾರ್ಟ್ ಮಾಡಿದೆ ರೀ.
ಹಾಂ
ಸರಿಯಾಗಿ ಇನ್ನೂ ಒಂದ್ ತಿಂಗ್ಳು ಕೂಡ ಆಗಿಲ್ಲ ರೀ.
ಹಾಂ ಹಾಂ
ನೀವ್ ನೋಡೋವಾಗ ನಿಮ್ಗೇ ಗೊತ್ತಾಗತ್ತಲ್ವಾ?
ಹಾಂ.
ಇವಾಗ ತಿನ್ನಕ್ಕೆ ಬರೇ ನಾಲ್ಕೈದು ರೆಗ್ಯುಲರ್ ಕಸ್ಟಮರ್ಸೇ ಬರ್ತಾ ಇರೋದು.
ಓ, ಹಾಗಂತೀರಾ? ನಿಮ್ಮೂರು ಯಾವುದು?
ನನಗೆ ಮೈಸೂರ್ ರೀ.
ಮೈಸೂರಂದರೆ ಸಿಟಿನಾ ಅಥವಾ ಅಲ್ಲೇ ಪಕ್ಕದಲ್ಲಿರೋ ಹಳ್ಳಿನಾ?
ಮೈಸೂರಿಂದ ಒಂದ್ 10-15 ಕಿಲೋಮೀಟರ್ ಒಳಗಿರೋ ಒಂದ್ ಚಿಕ್ಕ ಹಳ್ಳಿ ರೀ.
ಹಾಗಾದರೆ ಈ ಮೆಸ್ನ ನೀವು ಒಬ್ಬರೇ ನಡೆಸ್ತಾ ಇದ್ದೀರಾ, ಇಲ್ಲಾಂದರೆ ಹೆಲ್ಪಿಗೆ ಬೇರೆ ಯಾರು ಇದ್ದಾರಾ?
ಇಲ್ಲ ರೀ, ನಾನೊಬ್ಳೇ ನಡೆಸ್ತಾ ಇರೋದು.
ಓಹೋ.
ಕೆಲ್ಸಕ್ಕೆಲ್ಲ ಜನ ಇಟ್ರೆ ಯಾರ್ರೀ ಸಂಬ್ಳ ಕೊಡೋದು?
ಹ್ಞೂ ಹ್ಞೂ. ಯಾರನ್ನಾರು ಕೆಲ್ಸಕ್ಕೆ ಇಟ್ಕೊಂಡ್ರೆ ನಿಮ್ಮ ಕೆಲಸ ಇನ್ನೂ ಈಸಿ ಆಗತ್ತಲ್ವಾ?
ಈ ಮೆಸ್ಸಲ್ ಸಿಗೋ ಲಾಭ ನನ್ ಒಬ್ಳಿಗೇ ಸಾಕಾಗಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ಹೆಲ್ಪ್ ಆಗತ್ತೆ ಅಂತ ಕೆಲ್ಸಕ್ಕೊಂದ್ ಜನನ್ ಇಟ್ಕೊಂಡ್ರೆ ಅವ್ರಿಗೆ ಸಂಬ್ಳ ಕೊಡಕ್ಕೆ ತುಂಬಾ ಕಷ್ಟ ಆಗೋಗತ್ತೆ ರೀ. ಅದಕ್ಕೋಸ್ಕರನೇ ನಾನೇ ಎಲ್ಲದನ್ನೂ ನೋಡ್ಕೊತಾ ಇದೀನಿ.
ಹೌದು ಹೌದು, ನೀವು ಹೇಳೋದು ಸರಿನೇ ಬಿಡಿ.
ನೀವೇನ್ ಮಾಡ್ತಾ ಇದೀರಿ ಅಂತ ಹೇಳ್ಲೇ ಇಲ್ಲ.
ನಾನೊಂದು ಚಿಕ್ಕ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಮೇಡಮ್.
ಹ್ಮ್ ಹ್ಮ್.
ತಿಂಗಳಿಗೆ 30,000 ಸಂಬಳ ಸಿಗುತ್ತೆ. ಪಕ್ಕದಲ್ಲಿರೋ ಮ್ಯಾನ್ಷನಲ್ಲೇ ಒಂದು ರೂಮ್ ತೊಗೊಂಡು ಬಾಡಿಗೆಗಿದ್ದೀನಿ. ದಿನಾ ಊಟ ಹೋಟೆಲಲ್ಲೇ. ಅಲ್ಲಿ ಊಟ ತಿಂದು ತಿಂದು ನಾಲ್ಗೆನೇ ಸತ್ತೋಯ್ತು ಮೇಡಮ್. ಒಳ್ಳೆ ಊಟ ಯಾವಾಗಪ್ಪ ಸಿಗುತ್ತೆ?
ಹ್ಮ್.
ಈ ಹೋಟ್ಲ್ ಊಟಕ್ಕೆ ಕೊನೆನೇ ಇಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು. ಆ ಸಮಯದಲ್ಲಿ ಅದೃಷ್ಟವತ ನಿಮ್ಮ ಮೆಸ್ ಬಗ್ಗೆ ನನಗೆ ಗೊತ್ತಾಯ್ತು ರೀ.
ಹ್ಮ್.
ಬಂದು ತಿಂದಾಗ ಅಮ್ಮನ ಕೈಲಿ ತಿಂದಾಗೆ ಅಷ್ಟು ರುಚಿಯಾಗಿತ್ತು ರೀ.
<laughs>
ನೀವು ಮಾತ್ರ ಈ ಮೆಸ್ಸನ್ನ ನಡೆಸ್ತೀರಂದ್ರೆ ನಿಮ್ಮ ಮನೇಲಿ ಬೇರೆ ಯಾರು ಇಲ್ವಾ?
ಆ,
ನಿಮಗೆ ಮದುವೆ ಆಗಿದೆಯಾ?
ಆಯ್ತು ರೀ. ನನಗ್ ಮದ್ವೆ ಆಗಿ ನನ್ ಯಜಮಾನ್ರು ತೀರ್ಕೊಂಬಿಟ್ರು.
ಹೌದಾ? ಹೇಗ್ರಿ?
ಹೌದ್ರಿ. ಹೋದ್ ವರ್ಷ ಒಂದ್ ದೇವಸ್ಥಾನಕ್ ಹೋಗಿ ತಿರ್ಗಾ ಬರ್ವಾಗ ನನ್ ಯಜಮಾನ್ರು ಬಂದ ವ್ಯಾನ್ ಮೇಲೆ ಒಂದ್ ಲಾರಿ ಗುದ್ದಿ ದೊಡ್ಡ ಆಕ್ಸಿಡೆಂಟ್ ಆಗೋಯ್ತು ರೀ. ಆ ವ್ಯಾನಲ್ ಟ್ರಾವೆಲ್ ಮಾಡ್ತಿದ್ದ ತುಂಬಾ ಜನ್ರು ಸತ್ತೋಗ್ಬಿಟ್ರು. ಅದ್ರಲ್ ನನ್ ಯಜಮಾನ್ರೂ ಒಬ್ರು.
ಅಯ್ಯಯ್ಯೋ, ಆಮೇಲೆ ಏನಾಯ್ತ್ರಿ?
ಹ್ಮ್. ಆವತ್ತಿನಿಂದ ಇವತ್ತಿನ್ವರೆಗೂ ನನ್ ಜೀವ್ನ ಒಂಟಿಯಾಗಾಗೋಯ್ತು. ಕೊನೆಗೆ ನನ್ ಪರಿಸ್ಥಿತಿ ಈ ಥರ ಮೆಸ್ ನಡ್ಸ್ಕೊಂಡು ಜೀವನ ಮಾಡೋ ಥರ ಆಗೋಯ್ತು.
ಸರಿ, ನಿಮಗೆ ಮಕ್ಳು ಯಾರೂ ಇಲ್ವಾ?
ಮದುವೆ ಆಗಿ 3 ತಿಂಗ್ಳು ಕೂಡ ಪೂರ್ತಿ ಆಗಿಲ್ಲ. ಅಷ್ಟ್ರೊಳಗೇ ನನ್ ಯಜಮಾನ್ರು ಆಕ್ಸಿಡೆಂಟಲ್ ತೀರೋಗ್ಬಿಟ್ರು. ಮದುವೆ ಆಗಿ ಒಂದ್ ವರ್ಷ ಆದ್ಮೇಲೆ ಮಕ್ಳು ಮಾಡ್ಕೊಳಣ ಅಂತ ಪ್ಲಾನ್ ಮಾಡಿದ್ವಿ. ಆದ್ರೆ ಅಷ್ಟ್ರೊಳಗಡೆ ಎಲ್ಲ ತಲೆಕೆಳಗಾಗೋಯ್ತು.
ಸಾರಿ ರೀ, ನಿಮಗಿದನ್ನೆಲ್ಲ ಕೇಳಿ ಬೇಸರ ಆಗೋ ಹಾಗೆ ಮಾಡ್ಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡಿ. ಸಾರಿ ರೀ, ದಯವಿಟ್ಟು ಕ್ಷಮಿಸ್ರಿ.
ಪರ್ವಾಗಿಲ್ಲ ರೀ, ಹೋಗ್ಲಿ ಬಿಡಿ. ಸರಿ, ನಿಮ್ ಫ್ಯಾಮಿಲಿ ಎಲ್ಲ ಎಲ್ಲಿದಾರೆ?
ನನಗೂ ಫ್ಯಾಮಿಲಿ ಅಂತ ಯಾರೂ ಇಲ್ಲ ರೀ. ವಯಸ್ಸಾದ ಅಪ್ಪನೂ ಅಮ್ಮನೂ ಮಾತ್ರ. ಅವರೂ ಒಬ್ಬರಿಂದ ಒಬ್ಬರೇ ತೀರೋದ್ರು. ಅವ್ರು ಹೋದ್ಮೇಲೆ ನಾನು ಒಂಟಿ ಆಗೋದೆ ರೀ. ಒಬ್ಬರೇ ಅಕ್ಕ ಇದ್ದಾರೆ, ಅವರೂ ಮದುವೆ ಆಗಿ ಹೊರಟೋದ್ರು. ಸರಿ ರೀ, ನಾನು ಹೊರಡ್ತೀನಿ ರೀ, ಟೈಮ್ ಆಯಿತು. ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ.
ಆಯ್ತು ರೀ, ಹೋಗ್ಬನ್ನಿ. ದಿನಾ ಇದೇ ಥರ ಇಲ್ಲೇ ಬಂದು ಊಟ ಮಾಡಿ.
ಹ್ಞೂ.
ನೀವ್ ಒಂದೊಂದ್ಸಲ ಇಲ್ಲ್ ಬಂದ್ ಊಟ ಮಾಡ್ವಾಗ ಆಗಾಗ ದುಡ್ಡ್ ಕೊಡ್ತಾ ಇದೀರಲ, ಅದ್ರ್ ಬದ್ಲು ಮಂತ್ಲಿ ಮೀಲ್ಸ್ ತಿನ್ಬೋದಲ್ವಾ?
ಹಾಂ, ಈ ಐಡಿಯಾ ಕೂಡ ಚೆನ್ನಾಗೇ ಇದೆಯಲ್ಲ. ನಾನು ತಿಂಗಳ ಸಂಬಳ ಈಸ್ಕೊಳ್ಳೋದ್ರಿಂದ ನನ್ನ ಹತ್ರ ಯಾವಾಗಲೂ ಕೈಯಲ್ಲಿ ದುಡ್ಡಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದರಿಂದ ತಿಂಗಳ ತಿಂಗಳ ಕೊಡೋದೇ ನಂಗೆ ಸೆಟ್ ಆಗುತ್ತೆ. ಹೌದು, ಒಂದು ತಿಂಗಳಿಗೆ ಎಷ್ಟು ಅಂತ ಹೇಳಿದ್ರೆ ನಾನು ಅದನ್ನು ಕೊಟ್ಬಿಡ್ತೀನಿ.
ತಿಂಗ್ಳಿಗೆ ₹6,000 ರೀ.
ಹಾಂ
ಮಧ್ಯಾಹ್ನ ಊಟಕ್ಕೆ ₹100 ಆಗತ್ತೆ.
ಹಾಂ
ಬೆಳಗ್ಗೆ ಟಿಫನ್ನೂ ರಾತ್ರಿ ಟಿಫನ್ನೂ ಎರಡೂ ಸೇರಿ ₹100 ಆಗತ್ತೆ.
ಹಾಂ.
ಅದಕ್ಕೆ ತಿಂಗ್ಳಿಗೆ ₹6,000 ಕೇಳ್ದೆ.
ಹ್ಞೂ. ನಿಮ್ಮ ಕೈ ರುಚಿಗೆ 6,000 ಅಲ್ಲ ರೀ, 60,000 ಬೇಕಾದ್ರೂ ಕೊಡ್ಬೋದು. <laughs> ಅಷ್ಟು ಟೇಸ್ಟಾಗಿ ಮಾಡಾಕ್ತಾ ಇದ್ದೀರಾ ನೀವು.
<laughs>
ಅಡ್ವಾನ್ಸ್ ಏನಾದರೂ ಕೊಡಬೇಕಾ?
ಹೌದು ರೀ, ನಾನೇ ಈಗ್ತಾನೇ ಮೆಸ್ ಸ್ಟಾರ್ಟ್ ಮಾಡಿದ್ದೆ.
ಹ್ಞೂ
ಅದ್ರಿಂದ ಮ್ಯಾನೇಜ್ ಮಾಡೋದ್ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಹ್ಞೂ.
ಅದೇ ನೀವು ಅಡ್ವಾನ್ಸ್ ಕೊಟ್ರೆ ಅದನ್ನಿಟ್ಕೊಂಡು ನನಗ್ ಬೇಕಾದ್ ಸಾಮಾನೆಲ್ಲ ತಗೋತೀನಿ.
ಸರಿ ರೀ, ನಾಳೆ ಇಲ್ಲಿ ಊಟಕ್ಕೆ ಬರುವಾಗ ನಾನು ನಿಮ್ಗೆ ಅಡ್ವಾನ್ಸ್ ದುಡ್ಡು ಕೊಡ್ತೀನಿ. ಅಡ್ವಾನ್ಸ್ ಎಷ್ಟು ಕೊಡಬೇಕು?
3,000 ಮಾತ್ರ ಕೊಟ್ರೆ ಸಾಕು ರೀ. ಬ್ಯಾಲೆನ್ಸ್ ಮಂತ್ ಎಂಡ್ ಕೊಡ್ರಿ.
ಹ್ಞೂ ಸರಿ, ನಾನು ಹೊರಡ್ತೀನಿ.
ಹ್ಮ್. ತುಂಬಾ ಒಳ್ಳೆ ಮನುಷ್ಯನಾಗ್ ಕಾಣ್ತಾರೆ. ಇವ್ರ್ ಮೂಲಕ ಒಂದ್ ನಾಲ್ಕೈದ್ ಕಸ್ಟಮರ್ ಸಿಕ್ಕುದ್ರೆ ಅದೇ ಸಾಕು, ನಮಿಗ್ ಯಾವ್ ಕಷ್ಟನೂ ಇರಲ್ಲ. ಹ್ಮ್.
ಏನು ಮೇಡಮ್, ನನಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀರಾ?
ಹ್ಮ್. ಹಾ. <laughs>
ಸರಿ ರೀ, ಊಟ ರೆಡಿ ಇದೆಯಾ? ಅನ್ಲಿಮಿಟೆಡ್ ಮೀಲ್ಸ್ ಅಂತ ನನಗೆ ತುಂಬ ಆಸೆ ತೋರಿಸಿದ್ದೀರಾ, ಅದಕ್ಕೋಸ್ಕರನೇ ಇವತ್ತು ಹೊಟ್ಟೆ ತುಂಬ ಊಟ ಮಾಡೋಣ ಅಂತ ಬಂದೆ. ನಾನ್ ವೆಜ್ ಕೂಡ ನಮ್ಮ ಹತ್ರ ಇದೆ ಅಲ್ವಾ?
ಆ, ಅನ್ಲಿಮಿಟೆಡ್ ಮೀಲ್ಸು ರೆಡಿಯಾಗಿದೆ ರೀ. ತಿಂದು ಟೇಸ್ಟ್ ಹೇಗಿದೆ ಅಂತ ನೀವೇ ಹೇಳ್ರಿ.
ಸರಿ ರೀ,
ಬನ್ನಿ, ಒಳಗ್ ಬನ್ನಿ. ಕೂತ್ಕೊಳಿ.
ಸರಿ ಸರಿ, ಬೇಗ ಹೋಗಿ ತಗೊಂಬನ್ನಿ.
ಆ.
ನನಗೆ ತುಂಬ ಹಸಿವಾಗ್ತಾ ಇದೆ ರೀ.
ಓ!
ನೀವು ಎಷ್ಟು ಹಾಕಿದ್ರೂ ಅಷ್ಟೂ ನಾನು ಊಟ ಮಾಡ್ತೀನಿ.
ಆಹಾ.
ಹಸಿವಲ್ಲಿ ಪ್ರಾಣನೇ ಹೋಗುತ್ತೆ ಅನ್ಸುತ್ತೆ.
ಸರಿ ಸರಿ, ಸ್ವಲ್ಪ ವೇಯ್ಟ್ ಮಾಡಿ. ಒಂದ್ 2 ನಿಮಿಷದಲ್ಲಿ ಎಲ್ಲನೂ ತಗೊಂಬರ್ತೀನಿ.
ಹ್ಞೂ.
ಇರಿ ಇರಿ, ನಾನೇ ಇಡ್ತೀನಿ. ಹ್ಮ್. ಅ ಹ ಅಯ್ಯಯ್ಯೋ! ಅಲೆ ಅಯ್ಯೋ! ಸುಟ್ಟೈತೇನ್ರಿ? ಕುದೀತಾ ಇದೆ, ಸ್ವಲ್ಪ ನಿಧಾನಕ್ ತಿನ್ಬೋದಲ್ವಾ? ತಗೊಳಿ, ಮೊದ್ಲು ನೀರ್ ಕುಡೀರಿ. ತಗೊಳಿ. ಏನ್ರಿ ಹಿಂಗ್ ತಿಂತಾ ಇದೀರ? ಹ್ಮ್.
ಅಯ್ಯೋ, ಟೇಸ್ಟ್ ಸಖತ್ತಾಗಿದೆ ರೀ.
ಅಯ್ಯೋ, ಯಾಕ್ರೀ ಇಷ್ಟ್ ಬೇಗ ತಿಂತಾ ಇದೀರ? ಮತ್ತೆ ಬಾಯಿ ಸುಟ್ಟೋಗತ್ತೆ ರೀ, ನೋಡ್ಕೊಂಡು.
ಏನ್ರಿ, ಹಸಿವಲ್ಲಿ ಪ್ರಾಣನೇ ಹೋಗುತ್ತನ್ಸುತ್ತೆ.
ಆಂ.
ನನಗಿರೋ ಹಸಿವಿಗೆ ಈ ಸ್ಪೀಡ್ನೇ ಕಮ್ಮಿ ರೀ.
ಅಯ್ಯೋ! ಸರಿ, ನೀವ್ ತಿಂತಾ ಇರಿ. ನಿಮ್ಗೇನ್ ಬೇಕೋ ನನ್ಹತ್ರ ಕೇಳಿ, ನಾನ್ ತಗೊಂಬರ್ತೀನಿ.
ಏನ್ರಿ, ಚಿಕನ್ ಖಾಲಿ ಆಯ್ತು, ಬೇಗ ತಗೊಂಬನ್ನಿ.
ಆಂ ಆಂ, ಸ್ವಲ್ಪ ತಾಳಿ, ತಗೊಂಬರ್ತೀನಿ. ತಗೊಳಿ.
ಹ್ಮ್. ಹ್ಮ್.
ನಿಮಿಗಿನ್ನೂ ಎಷ್ಟ್ ಬೇಕಾದ್ರೂ ನಾಚ್ಕೊಳ್ದೇ ಕೇಳಿ ಆಯ್ತಾ?
ಹ್ಮ್.
ಇವತ್ತು ನಿಮ್ಗೆ ಅನ್ನನೂ ಸರಿ, ಹುಳಿನೂ ಸರಿ, ಎಲ್ಲ ನಿಮಿಗ್ ಅನ್ಲಿಮಿಟೆಡ್ ರೀ. ಓಕೆನಾ?
ಸರಿ ರೀ, ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಊಟ ಮಾಡ್ತೀನಿ.
ಹ್ಮ್. <chuckles>
ಹ್ಮ್. ಹ್ಮ್. ಅಪ್ಪ, ಸೂಪರ್ ಆಗಿದೆ ರೀ. ಟೇಸ್ಟ್ ಅಂದರೆ ಈ ರೀತಿ ಇರ್ಬೇಕ್ರಿ. ಏನ್ರಿ, ಸ್ವಲ್ಪ ಇಲ್ಲಿ ಬನ್ನಿ.
ಹಾಂ? ಹ್ಮ್. ಹೇಳಿ.
ಊಟ ಚೆನ್ನಾಗೈತ್ರಿ, ತಗೊಳ್ಳಿ ಕಾಸಿಟ್ಕೊಳ್ಳಿ.
ಹ್ಮ್. ನಿಮ್ಮ ಫ್ರೆಂಡ್ಸ್ ಹತ್ರ ನಮ್ ಮೆಸ್ ಬಗ್ಗೆ ಹೇಳುದ್ರಾ?
ನನಗೆ ಗೊತ್ತಿದ್ದವ್ರು ಎಲ್ಲರ ಹತ್ರನೂ ಹೇಳಾಯ್ತು. ಒಬ್ಬೊಬ್ಬರಾಗಿ ನಾಳೆಯಿಂದ ಬರ್ತಾರನ್ಸುತ್ತೆ.
ಆ.
ಸರಿನಾ? ಈ ಥರ ರುಚಿಯಾಗಿರೋ ಊಟ ಹೊರಗಡೆ ಎಲ್ಲೂ ಸಿಗಲ್ಲ.
ಹ್ಮ್.
ಈ ಥರ ಅನ್ಲಿಮಿಟೆಡ್ ಮೀಲ್ಸ್ ಕೊಡೋಕ್ಕೆ ಸ್ವಲ್ಪ ಮನಸ್ಸು ಬೇಕು. ನಿಜವಾಗ್ಲೂ ನಿಮಗೆ ದೊಡ್ಡ ಮನಸ್ಸು ರೀ. ಅದಿರಲಿ, ನೀವು ಯಾವ ಊರ್ರೀ?
ನನ್ಗೆ ಸ್ವಂತ ಊರು ಮೈಸೂರ್ ರೀ.
ಓ,
ಅದೆಲ್ಲ ಇರ್ಲಿ, ನೀವೆಲ್ಲಿದೀರ?
ನಾನು ಇಲ್ಲೇ ಇದ್ದೀನಿ ರೀ, ಬನ್ನೇರುಘಟ್ಟ ರೋಡು.
ನೀವೆಲ್ರೀ ಕೆಲ್ಸ ಮಾಡೋದು?
ನಾನು ಒಂದು IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ರೀ. ತಿಂಗಳಿಗೆ 1 ಲಕ್ಷಕ್ಕಿಂತ ಜಾಸ್ತಿನೇ ಸಂಬಳ ಬರುತ್ತೆ.
ಹ್ಮ್.
ಆದಷ್ಟು ಬೇಗ ನಾನು ಫಾರಿನ್ಗೆ ಹೋಗ್ಬಿಡ್ತೀನಿ. ನಮ್ಮ ಆಫೀಸಲ್ಲಿ ನನ್ನ ಪ್ಯಾರಿಸ್ಗೆ ಕಳ್ಸೋಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ.
ಓ!